ಈ ವಿಡಿಯೋವನ್ನ ತಪ್ಪದೆ ಕೊನೆಯ ತನಕ ನೋಡಿ. ಉತ್ತರ ಪ್ರದೇಶದ ಬ್ರಿಜೇಶ್ ಸೋಲಂಕಿ ಎಂಬ 22 ವರ್ಷದ ಯುವಕ ಸ್ಟೇಟ್ ಲೆವೆಲ್ ಕಬಡ್ಡಿ ಪಟು ಆಗಿರ್ತಾನೆ, ಗೋಲ್ಡ್ ಮೆಡಲಿಸ್ಟ್ ಕೂಡ ಆಗಿರ್ತಾನೆ. IPL ತರಾನೇ ಪ್ರೋ ಕಬಡ್ಡಿ ಲೀಗ್ ನಡೆಯುತ್ತಲ್ಲ, ಅದಕ್ಕೋಸ್ಕರ ತಯಾರಿ ಕೂಡ ಮಾಡ್ಕೋತಾ ಇರ್ತಾನೆ. ಹೀಗೆ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಒಂದು ನಾಯಿ ಮರಿ ಮೋರಿಯಲ್ಲಿ ಬಿದ್ದಿರುತ್ತೆ. ಆ ನಾಯಿ ಮರಿಯನ್ನ ಕಾಪಾಡ್ಲಿಕ್ಕೆ ಅಂತ ಎತ್ಕೊಳ್ತಾನೆ. ಆ ನಾಯಿ ಮರಿ ಅವನಿಗೆ ಕಚ್ಚುತ್ತೆ. ಅದನ್ನ ಅಲ್ಲೇ ಬಿಟ್ಟು ತಾನು ತನ್ನ ದಾರಿಯಲ್ಲಿ ಹೋಗ್ತಾನೆ. ನಾಯಿ ಮರಿ ಕಚ್ಚಿದ್ದನ್ನ ತುಂಬಾನೇ ಕಡೆಗಣಿಸ್ತಾನೆ. ಏನು ಆಗಲ್ಲ ಬಿಡು ಅಂತ ಯಾರ ಬಳಿನೂ ಹೇಳ್ಕೊಳ್ಳಲ್ಲ. ಆದ್ರೆ ವೀಕ್ಷಕರೇ, ಸರಿಯಾಗಿ 3 ತಿಂಗಳ ಬಳಿಕ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅವನಿಗೆ ಕಬಡ್ಡಿ ಆಡ್ಲಿಕ್ಕೆ ಕೂಡ ಆಗಲ್ಲ. ವಿಪರೀತವಾಗಿ ನಿಶಕ್ತಿ ಆಗ್ತಾನೆ. ಹುಚ್ಚನ ರೀತಿ ವರ್ತನೆ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಮನೆಯವರಿಗೆಲ್ಲ ಕಳವಳ ಆಗುತ್ತೆ. ಆಸ್ಪತ್ರೆಗೆ ಸೇರಿಸಿದಾಗ ಗೊತ್ತಾಗಿದ್ದು ಇವನಿಗೆ ರೇಬಿಸ್ ಬಂದಿದೆ ಅಂತ. ದುರದೃಷ್ಟವಶಾತ್ ಬ್ರಿಜೇಶ್ ಸೋಲಂಕಿಯನ್ನ ಡಾಕ್ಟರ್ಗಳು ಉಳಿಸ್ಕೊಳ್ಳಿಕ್ಕೆ ಆಗಲ್ಲ. ಬದುಕಿ ಬಾಳಬೇಕಾಗಿದ್ದ 22 ವರ್ಷದ ಯುವಕನ ಪ್ರಾಣ ಅಲ್ಲೇ ನಿಂತು ಹೋಗಿರುತ್ತೆ. ಯಾವುದೇ ಪ್ರಾಣಿ ಕಚ್ಚಲಿ ರೇಬಿಸ್ ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ಳೋದು ಮಾತ್ರ ಮರಿಬೇಡಿ ವೀಕ್ಷಕರೇ. ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ದೇ ಇದ್ರೆ ಅದು ಜೀವಕ್ಕೆ ಮಾರಕ ಆಗ್ಬೋದು. ಆದಷ್ಟು ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ.